ಎಲ್ರಿಗೂ ನಮಸ್ಕಾರ. ಚರ್ಮದ ಸುಕ್ಕು ಮತ್ತು ಮೈ ಕೈಗಳು ಸುಕ್ಕು ನಿವಾರಣೆಗಾಗಿ, ಚರ್ಮದ ಸುಕ್ಕು ಮತ್ತು ಮೈ ಕೈಗಳ ಸುಕ್ಕು ನಿವಾರಣೆಗಾಗಿ ನಾವು ಒಂದು ಚಮಚ ಜೇನುತುಪ್ಪ, ಒಂದು ಚಮಚ ಜೇನುತುಪ್ಪವನ್ನು ತಗೊಂಡು 4 ಚಮಚ ಗಜರಿ ರಸವನ್ನು ತಗೊಂಡು, ಒಂದು ಚಮಚ ಜೇನುತುಪ್ಪವನ್ನು ತಗೊಂಡು 4 ಚಮಚ ಗಜರಿ ರಸವನ್ನು ತಗೊಂಡು ಎರಡು ಕೂಡ ಚೆನ್ನಾಗಿ ಅಪ್ಲೈ ಮಾಡಿ, ಚೆನ್ನಾಗಿ ಮಿಶ್ರಣ ಮಾಡಿ. ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ಆ ಜ್ಯೂಸ್ ಅನ್ನ ನಮ್ಮ ಮುಖದ ಮೇಲೆ ಎಲ್ಲಿ ನಮ್ಮ ಸುಕ್ಕು ಗಟ್ಟಿದ್ಯೋ, ಮುಖದ ಮೇಲೆ ಆಗಿರ್ಬಹುದು ಅಥವಾ ಕಣ್ಣ ಕಡೆ ಆಗಿರ್ಬೋದು ಅಥವಾ ಮುಖದ ಮೇಲೆ ಫುಲ್ ಮುಖ ಆಗಿರ್ಬೋದು ಅಥವಾ ಕೈ ಕಾಲುಗಳಾಗಿರ್ಬೋದು, ಎಲ್ಲಿ ನಿಮ್ಮ ಮುಖದ ಮೇಲೆ ಸುಕ್ಕು ಗಟ್ಟಿದೋ ಅಲ್ಲಿ ಚೆನ್ನಾಗಿ ಸರ್ಕ್ಯುಲರ್ ಆಗಿ ಚೆನ್ನಾಗಿ ರಬ್ ಮಾಡಿ, ಚೆನ್ನಾಗಿ ರಬ್ ಮಾಡಿ. ನೀವು ಚೆನ್ನಾಗಿ ರಬ್ ಮಾಡಿ ಅಂದ್ರೆ 5ರಿಂದ 10 ನಿಮಿಷ ಚೆನ್ನಾಗಿ ರಬ್ ಮಾಡಿ. ರಬ್ ಮಾಡಿದ ನಂತರ 2 ತಾಸು ಬಿಟ್ಕೊಡಿ. ಬಿಟ್ಕೊಟ್ಟ ನಂತರ ಸ್ವಲ್ಪ ಲುಕ್ವಾರ್ಮ್ ವಾಟರ್ ನಿಂದ ನೀವು ಮುಖವನ್ನ ಅಥವಾ ಕೈಗಳನ್ನ ಚೆನ್ನಾಗಿ ಕ್ಲೀನ್ ಮಾಡುವುದರಿಂದ ಇದೇ ರೀತಿ ನೀವು ಮುಂಜಾನೆ ಹಾಗೂ ಸಾಯಂಕಾಲ ನೀವು ಬಿಟ್ಟು ಬಿಡದೆ 10ರಿಂದ 15 ದಿವಸ ಮಾಡ್ತಾ ಬಂದಲ್ಲಿ ನಿಮ್ಮ ಮುಖದ ಮೇಲೆ ಯಾವುದೇ ರೀತಿಯಿಂದ ಸುಕ್ಕಾಗಿರ್ಬೋದು, ನಿಮ್ಮ ಟ್ಯಾನ್ ಆಗಿರ್ಬೋದು ಅಥವಾ ಸನ್ಬರ್ನ್ ಟ್ಯಾನ್ ಆಗಿರ್ಬೋದು ಅಥವಾ ರಿಂಕಲ್ಸ್ ಆಗಿರ್ಬೋದು ಅಥವಾ ನಿಮ್ಮ ಮುಖದ ಮೇಲೆ ಫುಲ್ ಹಾರ್ಡ್ ವರ್ಕ್ ಮಾಡಿ ನಿಮ್ಗೆ ಸುಖ ಗಟ್ಟಿರ್ಬೋದು, ಏನೇ ಇದ್ರೂ ಕೂಡ ನಿಮ್ಮ ಮುಖವನ್ನ ಮುಖದಲ್ಲಿ ಸಂಪೂರ್ಣ ಕಲೆ ಹೊರಟೋಗುತ್ತೆ ಮತ್ತು ಸುಕ್ಕು ಸಂಪೂರ್ಣ ಹೊರಟೋಗುತ್ತೆ. ನಿಮ್ಮ ಮುಖ ಪಳಪಳ ಅಂತ ಹೊಳೆಯುತ್ತೆ. ನೀವು 10ರಿಂದ 15 ದಿವಸ ಮಾಡುವುದರಿಂದ ನೀವು ಜೇನುತುಪ್ಪ ಮತ್ತು ಗಜರಿ ರಸವನ್ನ ಆ ಪೇಸ್ಟ್ ಅನ್ನು ಅಪ್ಲೈ ಮಾಡೋದ್ರಿಂದ ನಿಮ್ಮ ಮುಖದ ಮೇಲಿನ ಸಂಪೂರ್ಣ ಸುಕ್ಕು ಹೊರಟೋಗುತ್ತೆ, ನಿಮ್ಮ ಮುಖ ಪಳಪಳ ಅಂತ ಹೊಳೆಯುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟ ಆದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.